Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಉಪಯೋಗ ಆಗುವಂಥ ಕೆಲವೊಂದು ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ.
ಮನೆ ಯಾವಾಗಲೂ ಲಕ್ಷ್ಮಿ ಕಳೆಯಿಂದ ತುಂಬಿರಬೇಕು ಅಂದರೆ, ಮನೆಯಲ್ಲಿ ಪಾಸಿಟಿವಿಟಿ ಅಂದರೆ ಸಕಾರಾತ್ಮಕ ಶಕ್ತಿ ಹೆಚ್ಚಾಗಬೇಕು ಅಂತಂದರೆ ನಾವು ನಮ್ಮ ಮನೆಯಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಕೆಲವೊಂದು ಅಭ್ಯಾಸಗಳನ್ನು ಕೂಡ ರೂಢಿ ಮಾಡ್ಕೊಳ್ಬೇಕಾಗತ್ತೆ. ಆ ಅಭ್ಯಾಸಗಳು ಯಾವ್ದ್ಯಾವುದು, ಯಾವ ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನು ನಾವು ಮನೆಯಲ್ಲಿ ಮಾಡೋದ್ರಿಂದ ಮನೆಯಲ್ಲಿ ಸದಾಕಾಲ ಪಾಸಿಟಿವ್ ಎನರ್ಜಿ ಇರುತ್ತೆ. ಜೊತೆಗೆ ಮನೆಯಲ್ಲಿ ಲಕ್ಷ್ಮಿ ಯಾವಾಗಲೂ ನೆಲೆಸಿರ್ತಾಳೆ. ತುಂಬ ಮುಖ್ಯವಾಗಿ ಕೆಲವೊಂದು ಸಲ ನಾವು ದೇವಸ್ಥಾನಕ್ಕೆ ಹೋದಾಗ ಎಷ್ಟೊಂದು ಪ್ರಶಾಂತತೆ ಅನಿಸುತ್ತೆ, ಎಷ್ಟೊಂದು ಪಾಸಿಟಿವ್ ಎನರ್ಜಿ ಆ ದೇವಸ್ಥಾನದಲ್ಲಿ ಇರುತ್ತೆ. ಅದೇ ರೀತಿ ನಾವು ಮಾಡುವಂತಹ ಕೆಲವೊಂದು ಬದಲಾವಣೆಗಳಿಂದ ನಮ್ಮ ಮನೆಯಲ್ಲೂ ಕೂಡ ಪಾಸಿಟಿವ್ ಎನರ್ಜಿ ಹೆಚ್ಚಾಗಿ ನಮ್ಮ ಮನೆಯೂ ಕೂಡ ಪ್ರಶಾಂತವಾಗಿ ಇರುತ್ತೆ. ಹಾಗಾದರೆ ನಮ್ಮ ಮನೆಗಳನ್ನು ನಾವು ಪಾಸಿಟಿವಿಟಿ ಹೆಚ್ಚಾಗಿ ಇರೋ ರೀತಿ ಯಾವ ರೀತಿ ಇಟ್ಕೊಬೋದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಯಾರೇ ನಮ್ಮ ಮನೆಗೆ ಬಂದರೂ ಕೂಡ ಮೊದಲನೇ ನೋಟ ಏನಿದೆ ಅದು ನಮ್ಮ ಎಂಟ್ರೆನ್ಸ್ ಬಾಗಿಲ ಹತ್ರ ಇರುತ್ತೆ. First impression is the best impression ಅನ್ನೋ ಹಾಗೆ ಯಾರೇ ಬಂದರೂ ಕೂಡ ಹೊಸ್ತಿಲು ಬಾಗಿಲನ್ನು ನೋಡ್ತಾರೆ. ಹಾಗಾಗಿ ಬಾಗಿಲು ಹೊಸ್ತಿಲು ಯಾವಾಗಲೂ ಕೂಡ ಕಳೆಕಳೆಯಾಗಿ ಇರಬೇಕು. ಪ್ರತಿದಿನ ನಾವು ಹೊಸ್ತಿಲನ್ನು ಒರೆಸಿ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿಯನ್ನು ಹಾಕೋದು ಬಹಳನೇ ಮುಖ್ಯ. ಪ್ರತಿದಿನ ಬಾಗಿಲು ಮುಂದೆ ಥರತರಹವಾದಂತಹ ರಂಗೋಲಿ ಹಾಕೋದ್ರಿಂದ ಅಂದ ಹೆಚ್ಚೋದು ಮಾತ್ರನೇ ಅಲ್ಲದೆ ನಮ್ಮ ಕಾನ್ಸಂಟ್ರೇಷನ್ ಕೂಡ ಇಂಪ್ರೂವ್ ಆಗುತ್ತೆ ಅಂತ ಸಂಶೋಧನೆಯಲ್ಲಿ ತಿಳಿಸಿದ್ದಾರೆ. ಆದಷ್ಟು ಬೆಳಗಿನ ಜಾವದಲ್ಲಿ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕೋದು ತುಂಬಾ ಮುಖ್ಯ. ಬೆಳಗ್ಗೆ ಆಗೋದೇ ಇಲ್ಲ, ತುಂಬ ಗಡಿಬಿಡಿ ಇರುತ್ತೆ ಅನ್ನೋರು ಸಂಜೆ ಕೂಡ ಹಾಕ್ಕೊಳ್ಬೋದು. ಇನ್ನು ಮನೇಲಿರುವಂತಹ ಗೃಹಿಣಿಯರೇನೋ ಫ್ರೀಯಾಗಿರ್ತಾರೆ, ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕ್ತಾರೆ ಅಂತ ಹೇಳ್ಬೋದು. ಆದರೆ ಕೆಲ್ಸಕ್ಕೆ ಹೋಗೋರು ಏನು ಮಾಡೋದು ಅಂತ ಕೇಳೋದಾದರೆ, ಕೆಲ್ಸಕ್ಕೆ ಹೋಗೋರಿಗೆ ಸಮಯ ಇಲ್ಲ, ಹಾಕೋದಕ್ಕೆ ಸಾಧ್ಯ ಇಲ್ಲ ಅನ್ನೋರು ಸಮಯ ಸಿಕ್ಕಾಗ ಪೇಂಟಲ್ಲಿ ಅಥವಾ ಇವಾಗ ಸ್ಟಿಕ್ಕರ್ಗಳು ಬರುತ್ತೆ ರಂಗೋಲಿ ಇದೆ, ಅದನ್ನು ಅಂಟಿಸ್ಬಿಡ್ಬೋದು ನೀವು. ಆ ರೀತಿ ಮಾಡಿದರೂ ಕೂಡ ಮಂಗಳವಾರ ಶುಕ್ರವಾರ ದಿನ ಕಂಪಲ್ಸರಿ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ತುಳಸಿ ಹೊಸ್ತಿಲು ಪೂಜೆಯನ್ನು ಮಾಡಲೇಬೇಕು. ಮನೆಯಲ್ಲಿ ಯಾರ ಮನೆಯಲ್ಲಿ ಹೊಸ್ತಿಲು ಪೂಜೆ ತುಳಸಿ ಪೂಜೆ ಆಗೋದಿಲ್ವೋ ಅಂತಹ ಮನೆಯಲ್ಲಿ ಲಕ್ಷ್ಮಿ ಖಂಡಿತವಾಗ್ಲೂ ನೆಲೆಸೋದಿಲ್ಲ. ಕಡೆ ಪಕ್ಷ ವಾರಕ್ಕೆ 2 ದಿನನಾದರೂ ಹೊಸ್ತಿಲು ತುಳಸಿ ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಮನೆಯಲ್ಲಿ ಸಾಕಷ್ಟು ಬಾರಿ ಜಗಳಗಳು, ಮನಸ್ತಾಪಗಳು, ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಈ ರೀತಿ ನಡೀತಾನೆ ಇರುತ್ತೆ. ಇದಕ್ಕೆಲ್ಲ ಮುಖ್ಯವಾಗಿ ವಾಸ್ತುದೋಷ ಕಾರಣ ಆಗ್ಬೋದು. ವಾಸ್ತುದೋಷವನ್ನು ನಿವಾರಣೆ ಮಾಡ್ಕೊಳ್ಬೇಕು ಅಂತಂದರೆ ಮನೆಯಲ್ಲಿ ಈ ರೀತಿ ಹಿತ್ತಾಳೆಯ ಉರುಳಿಯನ್ನು ಇಟ್ಟು ಅದಕ್ಕೆ ಶುದ್ಧವಾಗಿರುವಂತಹ ನೀರನ್ನು ಹಾಕಿ ಸ್ವಲ್ಪ ಅದಕ್ಕೆ ನೀವು ಪಚ್ಚ ಕರ್ಪೂರ, ಜಾವತ್ ಪೌಡ್ರು ಕೂಡ ಸೇರಿಸ್ಕೊಬೋದು. ಅದು ಆಪ್ಷನಲ್ಲು. ಒಳ್ಳೆ ಘಮ ಬರಲಿ, ಮನೆ ಪೂರ್ತಿ ಸುವಾಸನೆಯಿಂದ ಕೂಡಿರಲಿ ಅಂದರೆ ಜಾವತ್ ಪೌಡರ್ ಅಥವಾ ಸ್ವಲ್ಪ ಪಚ್ಚ ಕರ್ಪೂರವನ್ನು ಪುಡಿ ಮಾಡಿ ಅದರೊಳಗೆ ಸೇರಿಸೋದು ತುಂಬಾ ಒಳ್ಳೆಯದು. ಈ ರೀತಿ ಫ್ರೆಶ್ ಆಗಿರುವಂಥ ಹೂವನ್ನು ಆ ಉರುಳಿಯಲ್ಲಿ ಹಾಕಿ ನಾರ್ತ್ ಈಸ್ಟ್ ಕಾರ್ನರಲ್ಲಿ ಅಂದರೆ ನಿಮ್ಮ ಈಶಾನ್ಯ ಮೂಲೆಯಲ್ಲಿ ಇಡ್ಬೋದು, ಅಥವಾ ಮನೆಯ ಸೆಂಟರ್ ಪ್ಲೇಸಲ್ಲಿ ಅಂದರೆ ಟೀ ಟೇಬಲ್ ಇರುತ್ತಲ್ಲ ಅದ್ರ ಮೇಲೂ ಕೂಡ ನೀವು ಈ ರೀತಿ ಅಲಂಕಾರಿಕವಾಗಿ ಇಟ್ಟರೆ ವಾಸ್ತುದೋಷ ನಿವಾರಣೆ ಆಗಿ ಮನೆಯಲ್ಲಿ ಜಗಳಗಳು, ಕದನಗಳೆಲ್ಲವೂ ಕೂಡ ಕಡಿಮೆ ಆಗುತ್ತೆ. ಅದೇ ರೀತಿಯಲ್ಲಿ ಮನೆಯಲ್ಲಿ ನೆಗೆಟಿವಿಟಿ ಕಡಿಮೆ ಆಗಬೇಕು ಅಂತಂದರೆ ಮುಖ್ಯವಾಗಿ ಮನೆಯಲ್ಲಿ ಧೂಪವನ್ನು ಹಾಕಬೇಕು. ಪ್ರತಿ ವಾರದಲ್ಲಿ ಒಂದು ಸಲ ಸಾಂಬ್ರಾಣಿ ಧೂಪ ಹಾಕೋದು ತುಂಬಾ ಶ್ರೇಷ್ಠ. ಈಗಿನ ಕಾಲದಲ್ಲಿ ಕೆಂಡ ಸಿಗೋದು ಕಷ್ಟ, ಅಂದರೆ ಸೌದೆ ಒಲೆಯ ಕೆಂಡ ಇದ್ದರೆ ಅದರಲ್ಲಿ ಸಾಂಬ್ರಾಣಿ ಧೂಪ ಹಾಕೋದು ತುಂಬಾ ಸುಲಭ. ಬೆಂಗಳೂರಂತಹ ಸಿಟಿಗಳಲ್ಲಿ ಸಾಂಬ್ರಾಣಿ ಧೂಪ ಹಾಕೋದಕ್ಕೆ ಅಂತ ಇದ್ದಿಲನ್ನು ಹುಡ್ಕೊಂಡು ಹೋಗೋದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಹಾಗಾಗಿ ಈ ರೀತಿ ಕಂಪ್ಯೂಟರ್ ಸಾಂಬ್ರಾಣಿ ಆಗಿರ್ಬೋದು ಅಥವಾ ಇವಾಗೆಲ್ಲ ಕಪ್ ಸಾಂಬ್ರಾಣಿ ಬರುತ್ತೆ, ಅದರೊಳಗಡೆ ಲೋಬನ ಎಲ್ಲ ಹಾಕಿರೋವಂಥ ಸಾಂಬ್ರಾಣಿಗಳು ಸಿಗುತ್ತೆ. ಗ್ರಂಥಿಗೆ ಅಂಗಡಿಲಾಗಿರ್ಬೋದು ಅಥವಾ ಯಾವುದೇ ಅಂಗಡಿಗಳಲ್ಲಾಗಿರ್ಬೋದು. ಅವುಗಳನ್ನು ತಂದು ಪ್ರತಿದಿನ ಸಂಜೆ ಒಂದು ಸ್ಟಿಕ್ಕನ್ನು ಅಂಟಿಸಿ ಇಡುವಂಥದ್ದು, ಅಥವಾ ವಾರಕ್ಕೊಮ್ಮೆ ಸಾಧ್ಯವಾದರೆ ಪುಡಿ ಸಾಂಬ್ರಾಣಿ ಸಿಗುತ್ತಲ್ಲ ನಿಮಗೆ, ಅದರಲ್ಲೇ ನೀವು ಮನೆ ಪೂರ್ತಿ ಸಾಂಬ್ರಾಣಿ ಹಾಕಿದ್ರೆ ತುಂಬಾ ಒಳ್ಳೆಯದು. ಮನೆಯಲ್ಲಿ ಯಾವುದೇ ಒಂದು ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಈ ಧೂಪವನ್ನು ಮನೆಯಲ್ಲಿ ಹಾಕೋದ್ರಿಂದ ಅದೆಲ್ಲವೂ ಕೂಡ ಕಡಿಮೆ ಆಗುತ್ತೆ. ಕೆಲವೊಂದು ಬಾರಿ ಬರೀ ನೆಗೆಟಿವಿಟಿಯಿಂದ ಅಥವಾ ನೆಗೆಟಿವ್ ಎನರ್ಜಿಯಿಂದನೇ ನಿಮ್ಮ ಮನೆಯಲ್ಲಿ ಜಗಳ ಆಗ್ತಾಯಿದೆ ಅಥವಾ ಮನಸ್ತಾಪಗಳು ಉಂಟಾಗ್ತಾ ಇದೆ ಅಂತ ಹೇಳೋದಕ್ಕೆ ಬರಲ್ಲ. ಕೆಲವೊಂದು ಸಲ ದೃಷ್ಟಿದೋಷದಿಂದನೂ ಕೂಡ ನಿಮ್ಮ ಮನೆಯಲ್ಲಿ ಜಗಳಗಳಾಗಿರ್ಬೋದು ಅಥವಾ ಆರ್ಥಿಕ ಸಮಸ್ಯೆಗಳು ಉಂಟಾಗುವಂಥದ್ದು, ನಿಮ್ಮ ವ್ಯಾಪಾರ ಏನಾದರೂ ಮಾಡ್ತಾಯಿದ್ರೆ ಅದರಲ್ಲಿ ಕುಂಠಿತ ಆಗುವಂಥದ್ದು, ಇದೆಲ್ಲವೂ ಕೂಡ ಆರಂಭವಾಗತ್ತೆ. ಇದಕ್ಕೆ ಒಂದು ಸುಲಭ ಉಪಾಯ ಅಂತಂದರೆ ನೀವು ಸುಮಾರು ಅಂಗಡಿಗಳಲ್ಲಿ ನೋಡಿರ್ಬೋದು, ಒಂದು ಗಾಜಿನ ಲೋಟದಲ್ಲಿ ನೀರನ್ನು ತುಂಬಿಸಿ ಅದರೊಳಗಡೆ ಒಂದು ನಿಂಬೆ ಹಣ್ಣನ್ನು ಹಾಕಿ ಇಡುವಂಥದ್ದು. ಇದು ದೃಷ್ಟಿದೋಷ ನಿವಾರಣೆ ಮಾಡುತ್ತೆ. ಅಂಗಡಿಗಳಲ್ಲಿ ಮಾತ್ರ ಅಲ್ಲದೆ ನಿಮ್ಮ ಮನೆಯಲ್ಲೂ ಕೂಡ ನೀವು ಈ ರೀತಿ ಒಂದು ಗಾಜಿನ ಲೋಟಕ್ಕೆ ನೀರು ಹಾಕಿ ನಿಂಬೆಹಣ್ಣನ್ನು ಹಾಕಿ ಇಡ್ಬೋದು. ಇದರಿಂದ ನಿಮ್ಮ ಮನೆಗೆ ಸುಮಾರು ಜನ ಬರ್ತಾ ಇರ್ತಾರೆ, ನೆಂಟರುಗಳಾಗಿರ್ಬೋದು, ಅಕ್ಕಪಕ್ಕದವರಾಗಿರ್ಬೋದು, ಬಂದು ನೀವೆಷ್ಟು ಚೆನ್ನಾಗಿದ್ದೀರಾ, ನಿಮಗೇನು ತೊಂದರೆನೇ ಇಲ್ವಲ್ಲ ಅಂತ ಹೇಳಿದ್ರೆ ಸಾಕು, ಅದು ದೃಷ್ಟಿ ಅನ್ನೋದು ಬೀಳುತ್ತೆ. ಹಾಗಾಗಿ ದೃಷ್ಟಿ ನಿವಾರಣೆಗೆ ಈ ರೀತಿ ಒಂದು ನಿಂಬೆಹಣ್ಣನ್ನು ಗಾಜಿನ ಲೋಟದಲ್ಲಿ ಹಾಕೋದು ತುಂಬ ಒಳ್ಳೆಯದು. ಇದನ್ನು ವಾರಕ್ಕೊಂದ್ಸಲ ಚೇಂಜ್ ಮಾಡ್ಕೋಬೋದು ಅಥವಾ ವಾರಕ್ಕೆ 2 ಸಲ ಕೂಡ ನೀವು ನೀರನ್ನು ಚೇಂಜ್ ಮಾಡ್ಬೋದು. ನಿಂಬೆಹಣ್ಣನ್ನು ಮಾತ್ರ ವಾರಕ್ಕೊಂದ್ಸಲ ಬದಲಾಯಿಸಿದ್ರೆ ಸಾಕಾಗತ್ತೆ. ಆ ಲೋಟದಲ್ಲಿ ಹಾಕಿರುವಂಥ ನಿಂಬೆಹಣ್ಣು ಏನಾದರೂ ಕೊಳ್ತೋದ್ರೆ ಅದು ದೃಷ್ಟಿ ಬಿದ್ದಿದೆ ಅಂತ ಅದನ್ನು ಬದಲಾಯಿಸಬೇಕಾಗತ್ತೆ. ಆ ನಿಂಬೆಹಣ್ಣನ್ನು ಎಸೆದು ಬೇರೆ ನಿಂಬೆಹಣ್ಣನ್ನು ಆ ಗಾಜಿನ ಲೋಟದಲ್ಲಿ ನೀವು ಹಾಕಿ ಇಡಬೇಕು. ಇದೇ ರೀತಿ ದೃಷ್ಟಿ ನಿವಾರಣೆಗೆ ಒಂದು ಗಾಜಿನ ಬೌಲಲ್ಲಿ ಉಪ್ಪನ್ನು ತುಂಬಿಸಿ ಅದರ ಮೇಲೆ 7 ಲವಂಗಗಳನ್ನು ಇಟ್ಟು ಯಾರಿಗೂ ಕಾಣದೇ ಇರೋಂತಹ ಜಾಗದಲ್ಲಿ ಇಟ್ಟರೂ ಕೂಡ ನೆಗೆಟಿವಿಟಿ ಅನ್ನೋದನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಯಾವುದೇ ದೃಷ್ಟಿದೋಷ ಇದ್ದರೂ ಕೂಡ ಇದು ನಿವಾರಣೆ ಆಗತ್ತೆ. ಇನ್ನು ಪ್ರತಿದಿನ ನೆಲ ಒರೆಸುವಾಗ ನೀವು ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಒಂದು ಕಾಳು ಕಲ್ಲುಪ್ಪು ಜೊತೆಗೆ ಗೋಮೂತ್ರ ಇದೆಲ್ಲದನ್ನು ಕೂಡ ಹಾಕಿ ಒರೆಸೋದ್ರಿಂದನೂ ಕೂಡ ಮನೆಯಲ್ಲಿರುವಂಥ ನೆಗೆಟಿವಿಟಿ ಕಡಿಮೆ ಆಗತ್ತೆ. ಇನ್ನು ಮನೆಯಲ್ಲಿ ನೆಗೆಟಿವಿಟಿ ಕಡಿಮೆ ಆಗಿ ಮನೆ ತುಂಬ ಸುವಾಸನೆಯುತವಾಗಿ ಕೂಡಿರಬೇಕು. ಮನೆಯಲ್ಲಿ ಒಂದು ಟೆಂಪಲ್ ವೈಬ್ಸ್ ಅಂದರೆ ದೇವಸ್ಥಾನದಂಥ ಕಳೆ ಬರಬೇಕು ಮನೆಯಲ್ಲಿ ಅನ್ನೋದಾದರೆ ಈ ರೀತಿ ಆಯಿಲ್ ಡಿಫ್ಯೂಸರ್ನು ಕೂಡ ನೀವು ಯೂಸ್ ಮಾಡ್ಬೋದು.
ಹಾಂ, ಆಗ್ತಾಯಿಲ್ಲ ಸರ್, ಟೈಪ್ ಮಾಡ್ತಾಯಿಲ್ಲ
ಇದೆಲ್ಲವೂ ಕೂಡ ತುಂಬ ಕಡಿಮೆ ಬೆಲೆಗೆ ನಿಮಗೆ ಮೀಶೋ ಅಲ್ಲಿ ಸಿಗುತ್ತೆ.
ಸರ್. ಇಲ್ಲಿ ಡಿವೈಸ್ ಇಲ್ಲ ಅದು.
ಖಂಡಿತವಾಗ್ಲೂ ನೀವು ಪರ್ಚೇಸ್ ಮಾಡ್ಬೋದು ಬೇಕು ಅಂತ ಅನಿಸಿದ್ರೆ.
KRIDL, Karnataka Rural Industry Developer ಇಲ್ಲ, ಅಲ್ಲಿ ಹೋಗ್ಬೇಕು.
ಅದು ಎಸೆನ್ಷಿಯಲ್ ಆಯಿಲ್ ಕೊಟ್ಟಿರ್ತಾರೆ, ಅದನ್ನು ಹಾಕಿ ಕೆಳಗಡೆ ಕ್ಯಾಂಡಲನ್ನು ಹಚ್ಚಿದ್ರೆ ಆ ಎಸೆನ್ಷಿಯಲ್ ಆಯಿಲಲ್ಲಿ ಇರುವಂಥ ಘಮ ಏನಿದೆ ಅದು ಮನೆ ತುಂಬ ತುಂಬಿಕೊಂಡು ಒಂದು ಪ್ಲೆಸೆಂಟ್ ಫೀಲ್ ಕೊಡುತ್ತೆ, ಒಂದು ಒಳ್ಳೆ positive energy create ಆಗುತ್ತೆ ಮನೆಯಲ್ಲಿ.
ಯಲಹಂಕ. ಇಲ್ಲ ಇಲ್ಲ, ಹಾಂ, ಅದು ಉಡುಪಿ ಇಲ್ಲಿ. Yes sir, okay okay sir.
ಬೇರೆ ಬೇರೆ ಫ್ರೇಗ್ರೆನ್ಸ್ ಇರುವಂಥ ಆಯಿಲ್ ಸಿಗುತ್ತೆ, ಅದನ್ನು ತೊಗೊಂಡು ಬಂದು ನೀವು ಹಾಕಿ ಹಚ್ಚಿ ಇಡ್ಬೋದು, ತುಂಬಾ ಚೆನ್ನಾಗಿರುತ್ತೆ.
ಸರಿ ಸರಿ ಸರ್.
ಇನ್ನು ಮನೆಯಲ್ಲಿ ಪಾಸಿಟಿವಿಟಿನ ಹೆಚ್ಚು ಮಾಡೋದರಲ್ಲಿ ಗಿಡಗಳು ಕೂಡ ತುಂಬಾ ಪ್ರಮುಖ ಸ್ಥಾನವನ್ನು ಪಡೆಯುತ್ತೆ. ಆರ್ಟಿಫಿಷಿಯಲ್ ಗಿಡಗಳನ್ನ ನಾವು ಮನೆಯಲ್ಲಿ ಇಡೋದಕ್ಕಿಂತ ಜೀವಂತ ಗಿಡಗಳನ್ನು ಇಡೋದು, ಬೆಳೆಸೋದು ತುಂಬಾ ಒಳ್ಳೆಯದು. ಮನೆ ಸಮೃದ್ಧಿಗೆ ಈ ಗಿಡಗಳು ಕೂಡ ಕಾರಣ ಆಗುತ್ತೆ. ಆದರೆ ಮನೆಯಲ್ಲಿ ಗಿಡಗಳನ್ನು ಬೆಳೆಸೋರು ಒಣಗೋಗಿರುವಂಥ ಎಲೆಗಳು ಅಥವಾ ಎಲೆ ಮೇಲೆ ಧೂಳು ಕುಂತಿರೋವಂಥದ್ದು ಇದೆಲ್ಲದನ್ನು ಕೂಡ ಆಗೋದಕ್ಕೆ ಬಿಡಬೇಡಿ. ಆದಷ್ಟು ಆ ಗಿಡಗಳನ್ನ ವಾರಕ್ಕೊಂದ್ಸಲ ಅಥವಾ ಎರಡು ಸಲ ಬಿಸಿಲಿಗಿಡುವಂಥದ್ದು, ಸ್ವಲ್ಪ ಶವರ್ ಕೊಡೋವಂಥದ್ದು, ಆ ಗಿಡಗಳ ಮೇಲಿರುವಂಥ ಧೂಳನ್ನು ಒರೆಸಿ ಇಡುವಂಥದ್ದು ಈ ರೀತಿ ಮಾಡಬೇಕಾಗತ್ತೆ. ಮೊದಲೇ ಹೇಳ್ದಾಗೆ ಈ ಗಿಡಗಳು ಮನೆಯಲ್ಲಿ ನೆಗೆಟಿವಿಟಿನ ಕಡಿಮೆ ಮಾಡಿ ಪಾಸಿಟಿವಿಟಿನ ಹೆಚ್ಚು ಮಾಡೋದಲ್ಲದೆ ಮನೆಗಳ ಅಂದವನ್ನು ಕೂಡ ಹೆಚ್ಚು ಮಾಡುತ್ತೆ. ಯಾರೇ ನಿಮ್ಮ ಮನೆಗೆ ಬಂದು ನೋಡಿದ್ರೂ ಕೂಡ ಯಾವುದೇ ಒಂದು ಡೆಕೋರೇಟಿವ್ ಐಟಮ್ಸ್ ಇಟ್ಟಿರಲಿಲ್ಲ ಅಂತಂದರೂ ಈ ಗಿಡಗಳನ್ನ ನೋಡಿದಾಗ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀರಾ, ಎಷ್ಟು ಡೆಕೋರೇಟಿವ್ ಮಾಡಿ ಇಟ್ಕೊಂಡಿದ್ದೀರಾ ಮನೇನ ಅಂತ ಖಂಡಿತವಾಗ್ಲೂ ಹೇಳ್ತಾರೆ. ಸ್ವಲ್ಪ ಕೇರ್ ಮಾಡಿದ್ರೆ ಸಾಕು, ಇಂಡೋರ್ ಪ್ಲ್ಯಾಂಟ್ಸ್ಗಳನ್ನು ನಾವು ಆರಾಮಾಗಿ ಮನೆಯಲ್ಲಿ ಬೆಳೆಸ್ಬೋದು. ಕೇವಲ ಮಣ್ಣಲ್ಲಿ ಬೆಳೆಸೋದು ಮಾತ್ರ ಅಲ್ಲದೆ ನೀರಲ್ಲೂ ಕೂಡ ಮನಿ ಪ್ಲ್ಯಾಂಟ್ ಆಗಿರ್ಬೋದು ಅಥವಾ ಸುಮಾರು ರೀತಿಯಾದಂತಹ ಗಿಡಗಳನ್ನ ನಾವು ಮನೆಯಲ್ಲಿ ಬೆಳೆಸ್ಬೋದು. ನೋಡಿ, ನಾನು ಇಲ್ಲಿ ಸಾಕಷ್ಟು ಗಾಜಿನ ಬಾಟ್ಲಲ್ಲಿ ಪ್ಲ್ಯಾಂಟ್ಸ್ನೆಲ್ಲ ಹಾಕಿಟ್ಟಿದ್ದೀನಿ, ನೀರಿನಲ್ಲಿ ಬೆಳೆಸ್ತಾ ಇದ್ದೀನಿ. ಈ ನೀರನ್ನು ನಾವು ವಾರಕ್ಕೊಂದ್ಸಲ ಎರಡು ಸಲ ಚೇಂಜ್ ಮಾಡಬೇಕು, ಇಲ್ಲಾಂದರೆ ಸೊಳ್ಳೆಗಳೆಲ್ಲ ಜಾಸ್ತಿ ಆಗುತ್ತೆ. ಜೊತೆಗೆ ಆ ಪ್ಲ್ಯಾಂಟ್ಸ್ಗಳಿಗೂ ಕೂಡ ಸರಿಯಾದ ಪೋಷಕಾಂಶ ಸಿಗೋದಿಲ್ಲ. ಇನ್ನು ಬಹುಮುಖ್ಯವಾಗಿ ಮನೆಯಲ್ಲಿ ಪಾಸಿಟಿವಿಟಿ ಹೆಚ್ಚಾಗಿರಬೇಕು ಅಂತಂದರೆ ಮನೆಯೂ ಕೂಡ ನೀಟಾಗಿರೋದು ತುಂಬಾ ಮುಖ್ಯ ಆಗತ್ತೆ. ಮನೆಯಲ್ಲಿ ಎಲ್ಲಂದರಲ್ಲಿ, ಅದರಲ್ಲೂ ಮುಖ್ಯವಾಗಿ ಮೂಲೆಗಳಲ್ಲಿ ಬೇಡದೇ ಇರುವಂಥ ವಸ್ತುಗಳನ್ನು ತುಂಬಿಸಿಡೋವಂಥದ್ದು, ಧೂಳು ತುಂಬಿರೋವಂಥದ್ದು, ಇವಾಗ ಒಂದು TV cabin ಮೇಲಾಗಿರ್ಬೋದು ಅಥವಾ ಬೇರೆ ಏನೇ ಒಂದು ನಾವು ಡೆಕೋರೇಟಿವ್ ಪೀಸ್ನ ಇಡೋದಕ್ಕೆ ಅಂತ ಮಾಡಿಸಿರ್ತೀವೋ ಅದ್ರ ಮೇಲೆಲ್ಲ ಧೂಳು ತುಂಬಿರೋವಂಥದ್ದು, ಮುಖ್ಯವಾಗಿ ಬಾಗಿಲು ಹಾಗೆ ಕಿಟಕಿಗಳ ಮೇಲೆ ಧೂಳನ್ನ ಒರೆಸದೆ ಹಾಗೆ ಬಿಟ್ಟಿರೋದು, ಇದೆಲ್ಲದೂ ಕೂಡ ನೆಗೆಟಿವಿಟಿನ ಜಾಸ್ತಿ ಅಟ್ರ್ಯಾಕ್ಟ್ ಮಾಡುತ್ತೆ. ವಾರಕ್ಕೆ ಒಂದು ಸಲ ನಿಮಗೆ ಯಾವಾಗ ಸಮಯ ಸಿಗುತ್ತೋ ಆ ಸಮಯವನ್ನು ಮಾಡಿಕೊಂಡು ಒಂದು ಕ್ವಿಕ್ ವೈಪ್ ಕೊಡೋದ್ರಿಂದ ಮನೆಯೂ ಕೂಡ ನೀಟಾಗಿರುತ್ತೆ, ನೆಗೆಟಿವಿಟಿ ಅನ್ನೋದು ಕಡಿಮೆ ಆಗುತ್ತೆ. ನಿಮಗೆ ಮೇಲಿಂದ ನೋಡಿದಾಗ ಅಷ್ಟು ಧೂಳಿಲ್ಲ, ಏನು ಗಲೀಜಾಗಿಲ್ಲ ಅಂತ ಅನಿಸ್ಬೋದು. ಆದರೆ ಒಂದು ಬಟ್ಟೆ ಇಟ್ಕೊಂಡು ಒಂದು ಸಲ ಅದನ್ನು ಒರೆಸಿ ನೋಡಿದಾಗ ನಿಮಗೆ ಎಷ್ಟು ಗಲೀಜಾಗಿದೆ ಅಂತ ಕಾಣಿಸುತ್ತೆ. ಬಹುಮುಖ್ಯವಾಗಿ ನೆಗೆಟಿವಿಟಿ ಜಾಸ್ತಿ ಆಗೋದು ಅಂತಂದರೆ ನಮ್ಮ ಬಾತ್ರೂಮ್ಗಳಲ್ಲಿ, ಹಾಗೆ ನಾವು ಗೋಡೆ ಮೇಲೆ ಹಾಕಿರುವಂಥ ನಮ್ಮ ಫೋಟೋ ಫ್ರೇಮ್ಗಳಾಗಿರ್ಬೋದು ಅಥವಾ ಕನ್ನಡಿ ಮೇಲಾಗಿರ್ಬೋದು, ಗಡಿಯಾರ ಮೇಲಾಗಿರ್ಬೋದು, ಧೂಳು ಜಾಸ್ತಿ ಆಗ್ತಾ ಹೋದರೆ ನೆಗೆಟಿವಿಟಿ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಪ್ರತಿ ವಾರಕ್ಕೊಂದ್ಸಲ ಅಥವಾ ಎರಡು ಸಲ ಫೋಟೋ ಫ್ರೇಮ್ಗಳನ್ನ, ಗಡಿಯಾರವನ್ನು, ಹಾಗೆ ಕನ್ನಡಿಯನ್ನು, ಜೊತೆಗೆ ಬಾತ್ರೂಮನ್ನು ಕೂಡ ನೀಟಾಗಿ ಇಟ್ಕೊಳ್ಬೇಕು. ಬಾತ್ರೂಮ್ ಬಾಗಿಲು ಯಾವಾಗಲೂ ಕ್ಲೋಸ್ ಆಗಿರೋ ಹಾಗೆ ನೋಡ್ಕೊಳ್ಬೇಕು. ಮನೆಯಲ್ಲಿ ನಾವು ಹಾಕ್ಕೊಂಡು ತೆಗೆದಿರುವಂತಹ ಬಟ್ಟೆಗಳನ್ನ, ವಾಶ್ ಆಗದೆ ಇರುವಂತಹ ಬಟ್ಟೆಗಳನ್ನ ಜಾಸ್ತಿ ದಿನ ಹಾಗೆ ಇಟ್ಟರೂ ಕೂಡ ನೆಗೆಟಿವಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಜೊತೆಗೆ ತಿಂದಿರೋ ಪಾತ್ರೆಗಳನ್ನು ಸಿಂಕ್ ತುಂಬ ತುಂಬಿಡೋದ್ರಿಂದನೂ ಕೂಡ ನೆಗೆಟಿವಿಟಿ ಜಾಸ್ತಿ ಆಗುತ್ತೆ. ತೆಗೆದಿರೋಂತಹ ಬಟ್ಟೆಗಳು, ಮೈಲಿಗೆ ಬಟ್ಟೆಗಳೇನಿರುತ್ತೆ ಆ ಬಟ್ಟೆಗಳನ್ನು ಆದಷ್ಟು 2 ದಿವಸಕ್ಕಿಂತ ಜಾಸ್ತಿ ಇಟ್ಕೊಳಕ್ಕೆ ಹೋಗಬೇಡಿ ಮನೆಯಲ್ಲಿ. ಮನೆಯಲ್ಲಿ ಇಡೋದೇ ತಪ್ಪು ಬಟ್ಟೆಗಳು ತೆಗೆದಿರೋ ಅಂಥದ್ದನ್ನು. ನಿಮ್ಮ ಬಾಲ್ಕನಿಲಾಗಿರ್ಬೋದು ಅಥವಾ ಯುಟಿಲಿಟಿಲಾಗಿರ್ಬೋದು ಆ ಕಡೆ ಇಟ್ಬಿಟ್ರೆ ಒಳ್ಳೆಯದು, ಅಥವಾ ವಾಷಿಂಗ್ ಮಿಷಿನಲ್ಲಿ ಹಾಕಿ ಇಟ್ಬಿಟ್ರೇ ಒಳ್ಳೆಯದು. ಇನ್ನು ಪಾತ್ರೆಗಳನ್ನು ಕೂಡ ಆಗಿದ ತಕ್ಷಣ, ಊಟ ಆಗಿದ ತಕ್ಷಣವೇ ತೊಳೆದಿಟ್ಬಿಟ್ರೆ ಅಡುಗೆ ಮನೆಯೂ ಕೂಡ ಕ್ಲೀನಾಗಿರುತ್ತೆ. ಹಾಗೆ ಜಿರಳೆಗಳ ಕಾಟದಿಂದನೂ ಕೂಡ ನಾವು ಮುಕ್ತಿಯನ್ನು ಪಡಿಬೋದು. ಇನ್ನು ಗೃಹಿಣಿಯರಾಗಿ ನಾವು ಹೆಚ್ಚು ಕಾಲ ಕಳೆಯುವಂತಹ ಸಮಯ ಬಂದು ಅಡುಗೆ ಮನೆ. ಅಡುಗೆ ಮನೆಯನ್ನು ಕೂಡ ನಾವು ತುಂಬಾ ನೀಟಾಗಿ ಇಟ್ಕೊಳ್ಬೇಕಾಗತ್ತೆ. ಅಡುಗೆ ಮನೆ ನಮಗೆ ಎರಡನೇ ದೇವ್ರ ಮನೆ ಇದ್ದಾಗೆ. ದೇವ್ರ ಮನೆಯನ್ನು ಯಾವ ರೀತಿ ನೀಟಾಗಿ ಯಾವಾಗಲೂ ಕಳೆಕಳೆಯಿಂದಾಗಿ ಇಟ್ಕೋತೀವೋ ಅದೇ ರೀತಿ ಅಡುಗೆ ಮನೆಯನ್ನು ಕೂಡ ಇಟ್ಕೊಳ್ಬೇಕಾಗತ್ತೆ. ಪ್ರತಿದಿನ ಬೆಳಗ್ಗೆ ಸ್ನಾನ ಮಾಡಿಕೊಂಡು ನಾವು ಗ್ಯಾಸ್ ಸ್ಟವ್ ಪೂಜೆ ಮಾಡೇ ಆಮೇಲೆ ಅಡುಗೆ ಮಾಡಬೇಕು ಅಂತ ನಮ್ಮ ಶಾಸ್ತ್ರಗಳು ಹೇಳುತ್ತೆ. ಆದರೆ ಈಗಿನ ಕಾಲದಲ್ಲಿ ಬೆಳಗ್ಗೆನೇ ಗಂಡನ ಆಫೀಸಿಗೆ ಕಳಿಸ್ಬೇಕಾಗತ್ತೆ, ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕಾಗತ್ತೆ. ಬೆಳಗ್ಗೆನೇ ಸ್ನಾನ ಮಾಡಿಕೊಂಡು ಅಡುಗೆನ ಶುರು ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಆದ್ದರಿಂದ ನಾವು ಪ್ರತಿದಿನ ಪೂಜೆ ಮಾಡೋದಕ್ಕಾಗಿಲ್ಲ ಅಂತಂದ್ರೂ ಶುಕ್ರವಾರದ ದಿನ ಅಟ್ಲೀಸ್ಟು ಗ್ಯಾಸ್ ಸ್ಟವ್ ಪೂಜೆ ಮಾಡಿ ಒಂದು ದೀಪವನ್ನು ಹಚ್ಚಿಟ್ಟು, ಅಂದರೆ ಆಗ್ನೇಯ ದೀಪವನ್ನು ಹಚ್ಚಿ ನಾವು ಪೂಜೆ ಮಾಡ್ಕೊಳ್ಬೋದು. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಮಗೆ ಅದರಿಂದ ಏನೋ ಒಂದು ಉಪಯೋಗ ಇದೆ ಅಂತಂದರೆ ಎಲ್ಲದನ್ನು ಕೂಡ ನಾವು ಪೂಜೆ ಮಾಡ್ತೀವಿ. ಅಗ್ನಿನ ಪೂಜೆ ಮಾಡ್ತೀವಿ, ನೀರನ್ನು ಪೂಜೆ ಮಾಡ್ತೀವಿ, ಮರಗಳನ್ನು ಪೂಜೆ ಮಾಡ್ತೀವಿ. ಅದೇ ರೀತಿ ನಾವು ಪ್ರತಿದಿನ ಅಡುಗೆ ಮಾಡಿಕೊಂಡು ತಿನ್ನೋ ಅಂಥ ಗ್ಯಾಸ್ ಸ್ಟವ್ ಅಥವಾ ಒಲೆಯನ್ನು ಪೂಜೆ ಮಾಡೋದು ಕೂಡ ಬಹಳನೇ ಮುಖ್ಯ. ಅನ್ನಪೂರ್ಣೇಶ್ವರಿ ದೇವಿಗೆ ಸಲ್ಲಿಸುವಂಥ ಒಂದು ಮರ್ಯಾದೆ. ಯಾವತ್ತಿಗೂ ಕೂಡ ನಮ್ಮ ಮನೆಯಲ್ಲಿ ಧನ ಧಾನ್ಯದ ಕೊರತೆ ಆಗದೇ ಇರಲಿ. ಎಷ್ಟೇ ಜನ ನಮ್ಮ ಮನೆಗೆ ಬಂದರೂ ಕೂಡ ಅವರ ಹೊಟ್ಟೆ ತುಂಬಿಸೋ ಅಂಥ ಒಂದು ಶಕ್ತಿ ನನಗೆ ಕೊಡು ತಾಯಿ ಅಂತ ಅನ್ನಪೂರ್ಣೇಶ್ವರಿಯನ್ನು ಬೇಡಿಕೊಂಡು ಹಚ್ಚುವಂಥ ದೀಪ ಇದು. ಇನ್ನು ಇವತ್ತಿನ ವಿಡಿಯೋದಲ್ಲಿ ಸಾಕಷ್ಟು ಅಭ್ಯಾಸಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದೆಲ್ಲದೂ ಕೂಡ ನಾನು ಮಾಡಿ ನೋಡಿ ಅದರಿಂದ ಒಂದು ಪಾಸಿಟಿವ್ ಎನರ್ಜಿ ಖಂಡಿತವಾಗ್ಲೂ ಮನೆಯಲ್ಲಿ ಹೆಚ್ಚಾಗತ್ತೆ ಅನ್ನೋದನ್ನು ತಿಳ್ಕೊಂಡ ಮೇಲೇ ನಿಮ್ಮ ಜೊತೆ ಹಂಚ್ಕೊಂಡಿರೋ ಅಂಥದ್ದು. ಸಾಧ್ಯವಾದರೆ ಈ ಎಲ್ಲ ಅಭ್ಯಾಸಗಳನ್ನು ನೀವು ಕೂಡ ಮಾಡಿ ನೋಡಿ, ಖಂಡಿತವಾಗ್ಲೂ ಬದಲಾವಣೆಗಳನ್ನು ಕಾಣ್ಬೋದು.
ಹಾಗಂತ ಬರೀ ಮನೆಯನ್ನು ನೀಟಾಗಿ ಸ್ವಚ್ಛವಾಗಿ ಇಟ್ಕೊಂಡ್ರೆ ಸಾಕಾ ಅಂತ ಕೇಳೋದಾದರೆ ಖಂಡಿತವಾಗ್ಲೂ ಸಾಕಾಗೋದಿಲ್ಲ. ಮನೆ ಜೊತೆಗೆ ನಮ್ಮ ಮನಸ್ಸನ್ನು ಕೂಡ ನಾವು ಸ್ವಚ್ಛವಾಗಿ ಕ್ಲೀನಾಗಿ ಇಟ್ಕೊಳ್ಬೇಕು. ಯಾರ ಬಗ್ಗೆನೂ ಕೂಡ ಕೆಟ್ಟದಾಗಿ ಮಾತಾಡದೆ, ಇನ್ನೊಬ್ಬರನ್ನ ಹೀಯಾಳಿಸ್ದೆ, ನಮಗೆ ಯಾರೇ ಕೆಟ್ಟದ್ದು ಮಾಡಿದ್ರೂ ಕೂಡ ಅವ್ರಿಗೆ ಒಳ್ಳೆಯದಾಗಲಿ ಅಂತಲೇ ದೇವ್ರ ಹತ್ರ ಬೇಡ್ಕೊಳ್ಳೋ ಅಂತಹ ಒಂದು ಸ್ವಭಾವವನ್ನು ನಾವು ಬೆಳೆಸ್ಕೊಂಡ್ರೆ ಖಂಡಿತವಾಗ್ಲೂ ನಮಗೆ ಒಳ್ಳೆಯದಾಗತ್ತೆ.
ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಸದಾ ನಮ್ಮ ಮನೆ ಲಕ್ಷ್ಮಿ ಕಳೆಯಿಂದ ತುಂಬಿರಬೇಕು ಅಂತಂದರೆ ನಾವು ಮನೆಯನ್ನು ಯಾವ ರೀತಿ ಸ್ವಚ್ಛವಾಗಿ ಇಟ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋಯಿಂದ ನಿಮ್ಮೆಲ್ಲರಿಗೂ ಉಪಯೋಗ ಆಗಿರ್ಬೋದು ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.